ನೀರಿಗಾಗಿ ಹಾಹಾಕಾರ, ಮಿರಗಿ ಪಂಚಾಯಿತಿಗೆ ಬೀಗ ಹಾಕಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಇಂಡಿ ತಾಲೂಕಿನ ಮಿರಗಿ ಪಂಚಾಯಿತಿಗೆ ಸಾರ್ವಜನಿಕರು ಸುಡು ಬಿಸಿಲಿನ ಬೇಗೆಯಲ್ಲಿನ ಪಂಚಾಯಿತಿ ಎದುರು ಪ್ರತಿಭಟನೆ ಮಾಡಿದರು. ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಗ್ರಾಮಗಳಿಗೆ ಹಲವಾರು ದಿನಗಳಿಂದ ಕುಡಿಯುವ ನೀರಿನ ಸಮಸ್ಯೆ ತಲೆದೂರಿದೆ. ಈ ಸಮಸ್ಯೆ ಕುರಿತು ಪಂಚಾಯತ್ ಪಿಡಿಒ ಹಾಗೂ ಸಂಬಂಧಪಟ್ಟ ಸದಸ್ಯರಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ. ಇಂತಹ ಬೇಸಿಗೆಯಲ್ಲಿ ಸರ್ಕಾರ ಕುಡಿಯುವ ನೀರಿಗಾಗಿ ಸಮಸ್ಯೆ ಆಗದಂತೆ ಪಂಚಾಯತ್ ಅಧಿಕಾರಿಗಳಿಗೆ ತಿಳಿಸಿ ಹೇಳಿದರೂ ಕೂಡ ಅಧಿಕಾರಿಗಳು ಸ್ಪಂದನೆ ನೀಡ್ತಾ ಇಲ್ಲ. ಇವರು ಸಾರ್ವಜನಿಕರೊಂದಿಗೆ ಚೆಲ್ಲಾಟವಾಡ್ತಾ ಇದ್ದಾರೆ. ಆದಷ್ಟು ಬೇಗನೆ ಆ, ಸಮಸ್ಯೆಯನ್ನ ಸ್ಥಳದಲ್ಲೇ ಬಗೆಹರಿಸಬೇಕು. ಇಲ್ಲದೇ ಇದ್ರೆ ನಾವು ಪಂಚಾಯತ್ ಎದುರಿನ ಪ್ರತಿಭಟನೆಯನ್ನ ಯಾವುದೇ ಕಾರಣಕ್ಕೂ ಹಿಂಪಡೆಯೋದಿಲ್ಲ ಅಂತ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಂದು ಸಂದರ್ಭದಲ್ಲಿ ಕಾಂತಮ್ಮ ತೆಗ್ಗಳಿ, ಸುಭಾಷ್ ಬಿರಾದರ್, ಮಲ್ಲಮ್ಮ ಬೋಸಟಿ, ಸಾಹೇಬ್ಗೌಡ ಬಿರಾದರ್, ಶಿವಲಿಂಗಪ್ಪ ಬಾಗೇವಾಡಿ, ಶಾರದಾ ಹಿರೇಕುರುಬಾರ್, ರಾಜು ತೆಗ್ಗೇಳಿ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಾ, ಹೇಳ್ರಿ ಹಂಗೆ. ಮಾತಾಡ್ ತಗೋರಿ ಸರ್ ನೀವು.
ಬಬ್ಬಿ ಹೊಡ್ರಿ ಒಂದ್ ಐದು ಮಂದಿ ಕೈ. ಏ, ಬಬ್ಬಿ ಹೊಡ್ರಿ, ಐದು ಮಂದಿ ಬಬ್ಬಿ ಹೊಡ್ರಿ. ಬಬ್ಬಿ ಹೊಡ್ರಿ, ಬಬ್ಬಿ ಐದು ಮಂದಿ ಅಂದ್ರ ಬುದ್ಧಿ ಬರ್ತಾವ. ಅಲ್ಲ ನಿಮ್ಮ ಮತ್ತೆ ಏನ್?